ಅದು 1981ರ ಸಂದರ್ಭ. ನಲ್ಮೆಯ ವ್ಯಕ್ತಿತ್ವದ ತರುಣನೊಬ್ಬ ವಕೀಲ ವೃತ್ತಿಯ ಮೂಲಕ ನೊಂದವರ ಧ್ವನಿಯಾಗಿ ನಿಂತ ಸಂದರ್ಭ. ಅಂತಹ ದಮನಿತರ ಧ್ವನಿಯಾಗಿ, ಕ್ರೀಡಾಪಟುವಾಗಿ, ಸಮಾಜಮುಖಿ, ಸ್ನೇಹಮಯಿ, ಪ್ರೀತಿ ವಿಶ್ವಾಸದ ನಲ್ಮೆಯ ವ್ಯಕ್ತಿತ್ವವೇ ಶ್ರೀಯುತ ಜಿ.ಮಧು ಅವರು. ಬನ್ನಿ, ಇಂತಹ ಸ್ನೇಹಮಯಿ ವ್ಯಕ್ತಿತ್ವದ ಜೀವನಗಾಥೆಯ ಪುಟಗಳನ್ನೊಮ್ಮೆ ತಿರುವಿ ನೋಡೋಣ. 1957 ಏಪ್ರಿಲ್ 10ರಂದು ಮೈಸೂರಿನಲ್ಲಿ ಶಿಕ್ಷಕರಾಗಿದ್ದ ಜೆ.ಪಿ. ಗೋಪಾಲಸ್ವಾಮಿ ಮತ್ತು ಸುನಂದಮ್ಮ ದಂಪತಿಗಳ ಮಗನಾಗಿ ಜನಿಸಿದ ಮಧು ಅವರು ಮೈಸೂರಿನ ಬಾಲಬೋಧಿನಿ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದು ಮಂಡ್ಯದ ಮುನ್ಸಿಪಲ್ ಶಾಲೆಯಲ್ಲಿ ಪ್ರೌಢಶಾಲಾ ಶಿಕ್ಷಣವನ್ನು ಪಡೆದರು. ನಂತರ ಚಿತ್ರದುರ್ಗದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿಯುಸಿ ವ್ಯಾಸಂಗ ನಡೆಸಿದ ಅವರು 1978ರಲ್ಲಿ ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿ ಬಿಎಸ್ಸಿ ಪದವಿ ಪಡೆದರು. 1981ರಲ್ಲಿ ಶಿವಮೊಗ್ಗದ ರಾಷ್ಟ್ರೀಯ ಕಾನೂನು ಮಹಾವಿದ್ಯಾಲಯದಲ್ಲಿ ಎಲ್ಎಲ್ಬಿ ಪಡೆದ ಅವರು 1983ರಲ್ಲಿ ವಕೀಲರಾಗಿ ನೋಂದಾಯಿಸಿಕೊಂಡರು. 1982ರಲ್ಲಿ ಶಿವಮೊಗ್ಗದ ಖ್ಯಾತ ವಕೀಲರಾದ ಶ್ರೀಯುತ ಜಿ.ಎಸ್. ನಾಗರಾಜ ಅವರ ಕಿರಿಯ ವಕೀಲರಾಗಿ, ಪ್ರೀತಿಯ ಶಿಷ್ಯನಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದರು. 1984ರಲ್ಲಿ ನಿರ್ಮಲಾ ಅವರನ್ನು ಮದುವೆಯಾದ ಮಧು ಅವರು ಮಾನಸ ಮತ್ತು ಮೋಹನ್ ಎಂಬ ಮುದ್ದಾದ ಮಕ್ಕಳಿಗೆ ಜನ್ಮ ನೀಡಿದರು.
ಬಾಲ್ಯದಿಂದಲೇ ಉತ್ತಮ ಕ್ರೀಡಾಪಟುವಾಗಿದ್ದ ಮಧು ಅವರು ಕ್ರಿಕೆಟ್, ಬ್ಯಾಡ್ಮಿಂಟನ್, ಫುಟ್ಬಾಲ್, ಥ್ರೋಬಾಲ್ ಕ್ರೀಡೆಗಳಲ್ಲಿ ವಿದ್ಯಾರ್ಥಿ ದೆಸೆಯಿಂದಲೇ ಸಕ್ರಿಯರಾಗಿದ್ದರು. ಡಿಸಿಎ ಕ್ರಿಕೆಟ್ ತಂಡದ ಮೂಲಕ ಅನೇಕ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದಾರೆ. ಅದು ಕೆಲವು ದಶಕಗಳ ಹಿಂದಿನ ಮಾತು. ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾರೇ ಸಾರ್ವಜನಿಕರನ್ನು ಮಾತನಾಡಿಸುತ್ತಾ ನಿಮ್ಮ ಪ್ರಕರಣಕ್ಕೆ ವಕೀಲರು ಯಾರು ಎಂದಾಗ ಮಧು ಲಾಯರ್ ಎಂಬ ಹೆಸರು ಕೇಳಿ ಬಂದರೆ, ಹಾಗಾದರೆ ನಿಮ್ಮ ಕೇಸ್ ಗ್ಯಾರಂಟಿ ಗೆಲ್ಲುತ್ತೀರಿ ಎನ್ನುವ ಮಾತುಗಳು ಶ್ರೀಯುತ ಮಧು ಅವರ ವೃತ್ತಿ ಜೀವನದ ಯಶಸ್ಸಿನ ಉತ್ತುಂಗಕ್ಕೆ ಅದ್ಭುತ ಉದಾಹರಣೆಯಾಗಿತ್ತು. ಅದರ ಹಿಂದಿನ ಅವರ ಪರಿಶ್ರಮ, ಅಧ್ಯಯನ, ಸಮಯ ಪ್ರಜ್ಞೆ ಎಂದೆಂದಿಗೂ ಪ್ರೇರಕ.
ಶ್ರೀಯುತ ಜಿ.ಮಧು ವಕೀಲರನ್ನ, ಅವರ ವಕೀಲಿ ವೃತ್ತಿಯನ್ನು ನಾನು ಸುಮಾರು 32 ವರ್ಷಗಳ ಕಾಲ ಅತಿ ನಿಕಟವಾಗಿ ನಾನು ನೋಡಿದ್ದೇನೆ. ಅವರು ತುಂಬ ಮಿತಭಾಷಿ ಮತ್ತು ಯಾವುದೇ ಕಕ್ಷಿದಾರನ ವೃಥ ಅವರ ಕಚೇರಿಗೆ ಕರೆಸ್ತಾ ಇರಲಿಲ್ಲ. ಅವರು ಯಾವುದೇ ಪ್ರಕರಣವನ್ನು ಅವರು ಯಾವತ್ತು ಹೇಳ್ತಾರೋ ಅವತ್ತು ನ್ಯಾಯಾಲಯದಲ್ಲಿ ದಾಖಲಿಸ್ತಾ ಇದ್ರು. ಪುನಃ ಕಕ್ಷಿದಾರನಿಗೆ ನನ್ನ ಪ್ರಕರಣ ಏನಾಯಿತು ಅಂತ ಪ್ರಶ್ನೆ ಕೇಳೋದಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಮತ್ತೊಂದು ವಿಶೇಷ ಅಂತ ಹೇಳಿದರೆ, ಅವರು ಯಾವುದೇ ಉಚ್ಚ ಮತ್ತು ಶ್ರೇಷ್ಠ ನ್ಯಾಯಾಲಯದ ತೀರ್ಪುಗಳು ಬಂದ ಕೂಡಲೇ ಆ ಪುಸ್ತಕಗಳನ್ನು ಒಂದ್ಸಲಿ ಕಣ್ಣಾಡಿಸ್ತಾ ಇದ್ರು. ಅವರು ಕಣ್ಣಾಡಿಸ್ತಾ ಇದ್ದ ಹಾಗೆ ಅದರಲ್ಲಿರುವಂತಹ ಆ ತೀರ್ಪುಗಳು ಮತ್ತು ಅದರಲ್ಲಿರುವಂತಹ ವಿಚಾರಗಳನ್ನು ತುಂಬ ಚೆನ್ನಾಗಿ ಗ್ರಹಿಸ್ತಾ ಇದ್ರು. ಅವ್ರ ಹತ್ರ ನೂರಾರು ಕ್ರಿಮಿನಲ್ ಪ್ರಕರಣಗಳಿರೋದು. ಒಂದು ಸಲಿ ಅವರು ಅದನ್ನು ಕಣ್ಣಾಡಿಸ್ತಿದ್ದಂಗೆ ಆ ತೀರ್ಪು ಅವ್ರ ಹತ್ರ ಇರೋ ಯಾವ ಪ್ರಕರಣಕ್ಕೆ ಅದು ಅನ್ವಯಿಸುತ್ತೆ ಅಂತ ಹೇಳಿ ತುಂಬ ಬೇಗ ಅದನ್ನು ಗ್ರಹಿಸಿ ಅದನ್ನು ಒಂದು ಪುಸ್ತಕದಲ್ಲಿ ಬರೆದುಕೊಂಡು ಅದು ಯಾವ ಪ್ರಕರಣಕ್ಕೆ ಬೇಕು, ಆ ಕಕ್ಷಿದಾರನ ಹೆಸರು ಏನು ಅನ್ನೋದನ್ನು ಅದನ್ನು ಪುಸ್ತಕದಲ್ಲಿ ಅವರು ಅದನ್ನು ಬರ್ಕೋತಾ ಇದ್ರು. ಅವರ ನೆನಪಿನ ಶಕ್ತಿ ತುಂಬ ಅಗಾಧ. ಮೂರನೇದು, ಅವರು ಕಾನೂನು ಕಾಲೇಜಿನಲ್ಲಿ ತುಂಬ ವರ್ಷಗಳ ಕಾಲ ಉಪನ್ಯಾಸಕರಾಗಿದ್ದರು. ಈ ಕಾನೂನು ಕಾಲೇಜಿನಲ್ಲಿ ತಮ್ಮ ವಿದ್ಯಾಭ್ಯಾಸ ಮುಗಿಸಿ ಇಲ್ಲಿಗೆ ನ್ಯಾಯವಾದಿಗಳಾಗಿ ಬರುವಂಥವರು ತುಂಬ ಜನ ಅವರ ವಿದ್ಯಾರ್ಥಿಗಳಿಗೆ ಆಗೋರು. ಆ ವಿದ್ಯಾರ್ಥಿಗಳು ಬಂದು ಹೊಸ್ತರಲ್ಲಿ ಯಾವುದಾದ್ರೂ ಗಂಭೀರವಾದ ಜಾಮೀನು ಪ್ರಕರಣಗಳಿರಬಹುದು ಅಥವಾ ಸೆಷನ್ಸ್ ಪ್ರಕರಣಗಳಿರ್ಬೋದು, ಬಂದ ಕೂಡಲೇ ಮಧು ಹತ್ರ ಬರೋರು. ಮಧು ಮೂಲಕ ಆ ಪ್ರಕರಣವನ್ನು ದಾಖಲಿಸಿ ಆ ಒಂದು ಪ್ರಕರಣವನ್ನು ನಡೆಸೋರು.
ಆ ಸಂದರ್ಭದಲ್ಲಿ ಮಧು ಯಾವತ್ತೂ ಅವರು ಸಂಭಾವನೆ ಇಷ್ಟು ಕೊಡಬೇಕು ಅಂತ ಯಾರ ಹತ್ರನೂ ಕೇಳ್ತಾ ಇರಲಿಲ್ಲ. ಇನ್ನೂ ಒಂದು ವಿಶೇಷ ಅಂದರೆ ಅವ್ರು ಎಷ್ಟು ಸಂಭಾವನೆ ತಗೊಂಡ್ರು, ನನಗೆ ಎಷ್ಟು ಸಂಭಾವನೆಯನ್ನು ಕೊಟ್ಟರು ಅಂತ ಒಂದೇ ಒಂದು ದಿವಸನೂ ಅದ್ರ ಬಗ್ಗೆ ಅವರು ಗಮನನೂ ಕೊಡಲಿಲ್ಲ. ಆ ಕಾರಣದಿಂದ ಅವರ ಅನೇಕ ಶಿಷ್ಯರು, ಅವರ ವಿದ್ಯಾರ್ಥಿಗಳು ಈ ಒಂದು ವೃತ್ತಿನಲ್ಲಿ ಗಟ್ಟಿಯಾಗಿ ಪ್ರಾರಂಭದ ಹಂತದಲ್ಲಿ ನಿಲ್ಲೋದಕ್ಕೆ ಅವಕಾಶ ಆಯಿತು. ಅವರು ಈ ಸಮಯದ ಬಗ್ಗೆ ತುಂಬ ಗಂಭೀರವಾಗಿ ತಗೋತಾ ಇದ್ರು. ಒಂದು ದಿವಸ ನನಗೆ ಬೆಳಗ್ಗೆ 9 ಗಂಟೆಗೆ ಅವರ ಕಚೇರಿಗೆ ಬರಬೇಕು, ಅಲ್ಲಿ ಕಕ್ಷಿದಾರರು ಬರ್ತಾರೆ, ಯಾವುದೋ ಒಂದು ಗಂಭೀರವಾದ ಪ್ರಕರಣವನ್ನು ಚರ್ಚೆ ಮಾಡಬೇಕು ಅಂತ ಹೇಳಿದರು. ನನ್ನ ಹತ್ರ ಆಗ್ರಹಪೂರ್ವಕವಾಗಿ ಹೇಳಿದ್ರು, ನೀನು ಬೆಳಗ್ಗೆ 9 ಗಂಟೆಗೆ ನನ್ನ ಕಚೇರಿಯಲ್ಲಿ ಇರಬೇಕು ಅಂತ. ನಾನು ಬೆಳಗ್ಗೆ ಅಲ್ಲಿಗೆ 9 ಗಂಟೆಗೆ ಹೋಗೋ ಬದಲು 9:15, 9:20 ಆಗಿತ್ತು. ಅಷ್ಟರಲ್ಲೇ ಅವರು ನನಗೆ ಕರೆ ಮಾಡಿದರು. ಎಲ್ಲಿದೆಯಾ ಅಂತ ತುಂಬ ಸಿಟ್ಟಿನಿಂದ ಕೇಳಿದರು. ನಾನು ಇಲ್ಲ, ಇನ್ನು 5-10 ನಿಮಿಷದಲ್ಲಿ ಬರ್ತೇನೆ ಅಂತ ಹೇಳಿದೆ. ನಾನು ನಿನಗೆ ಹೇಳಿದ್ದೆ 9 ಗಂಟೆಗೆ ಬಾ ಅಂತ, ಯಾಕೆ ತಡ ಮಾಡಿದೆ ಅಂದರು. ನಾನು ಸಹಜವಾಗಿ ನನ್ನ ಪೂಜೆ ತಡ ಆಯಿತು ಅಂದೆ. ತಕ್ಷಣ ಅವರು, ಅಲ್ಲಪ್ಪ ಬಸವಣ್ಣನವರು ಹೇಳಿಲ್ವಾ ಕಾಯಕವೇ ಕೈಲಾಸ ಅಂತ, ನಿನ್ನ ನಂಬಿ ಕಕ್ಷಿದಾರರು ನಿನಗೆ ಪ್ರಕರಣವನ್ನು ಕೊಟ್ಟಿರ್ತಾರೆ, ಆ ಕೇಸ್ನ ನಿನ್ನ ನಂಬಿ ಕೊಟ್ಟಂತ ಪ್ರಕರಣದ ಬಗ್ಗೆ ನೀನು ಗಮನ ಕೊಡದೆ ನಾನು ಪೂಜೆ ಮಾಡಿದೆ ಅಂತೀಯಲ್ಲ, ಅವ್ರ ಕೆಲಸ ಮಾಡೋದಕ್ಕಿಂತ ಅದು ಯಾವ ದೊಡ್ಡ ಪೂಜೆ ನೀನು ಮಾಡಿದ್ಯಾ ಅಂತ ಕೇಳಿದರು. ಆಗ ನನಗನ್ನಿಸ್ತು, ಮಹಾತ್ಮರು ಹೇಳ್ತಾರೆ, ನೀನು ಮಾಡುವಂಥ ಯಾವುದೇ ಕೆಲಸ ಇದೆ ಅದನ್ನು ಭಗವಂತನ ಸೇವೆ ಅಂತ ಮಾಡುವಂತ. ಬಹುಶಃ ಮಧು ಈ ವೃತ್ತಿಯನ್ನ ಒಂದು ರೀತಿ ಭಗವಂತನ ಸೇವೆ ಅನ್ನೋ ಹಾಗೆ ಮಾಡ್ತಾ ಇದ್ರು ಅನ್ನೋದು ನನ್ನ ಅನುಭವಕ್ಕೆ ಬಂತು. ಕೊನೆಯದಾಗಿ ಅವರು ಒಂದು ದಿವಸ ನಾನು ಅವರಿಗೆ ಫೋನ್ ಮಾಡಿದೆ. ಒಂದೇ ಹೆಸರಿರುವಂತಹ ಇಬ್ಬರು ಪ್ರತ್ಯೇಕ ಪ್ರಕರಣಗಳಿತ್ತು. ನಾನು ಸಹಜವಾಗಿ ಅವರ ಹೆಸರು ಹೇಳಿ ಇವತ್ತು ಅವರ ಪ್ರಕರಣ ತೀರ್ಪಿಗಿದೆ ಅಂದೆ. ತಕ್ಷಣ ಅವ್ರು ಇಷ್ಟು ಫೀಸ್ ತಗೋ ಅಂತ ಹೇಳಿದರು. ನಾನು ಆ ಕಕ್ಷಿದಾರಿಗೆ ಕರೆದು, ನಿಮ್ದು ಇವತ್ತು ತೀರ್ಪು ಆಗತ್ತೆ, ನೀವು ಇಷ್ಟು ಫೀಸನ್ನು ಕೊಡಬೇಕು ಅಂತ ಮಧು ಹೇಳಿದ್ದಾರೆ ಅಂತ ಹೇಳಿದೆ. ಅವ್ರು ಆಯಿತು ಅಂತ ಹೇಳಿ ಹೋದರು. ಅದಾಗಿ ಒಂದು 15-20 ನಿಮಿಷಕ್ಕೆ ಮತ್ತೆ ಪುನಃ ಕರೆ ಮಾಡಿದರು. ದತ್ತು, ಆ ಹೆಸರಿನವ್ರದ್ದು ಎರಡು ಕೇಸ್ ಇದೆಯಲ್ಲ ಬೇರೆ ಬೇರೆ, ಯಾವ ಪ್ರಕರಣ ಇವತ್ತು ತೀರ್ಪಿಗಿದೆ ಅಂತ ಕೇಳಿದರು. ನಾನು ಇಂಥ ಪ್ರಕರಣ ತೀರ್ಪಿಗಿದೆ ಅಂದ್ಕೊಳ್ಳೆ, ಅದರಲ್ಲಿ ಅಷ್ಟು ಹೇಳಬೇಡ ಅಂಥೇಳಿ ಕಡಿಮೆ ಫೀಸನ್ನು ಹೇಳಿದರು. ನಾನು ಸಂಜೆ ಕಕ್ಷಿದಾರರು ಬಂದರು, ನಾವು ಮುಂಚೆ ಏನು ಹೇಳಿದ್ವು ಅಷ್ಟೇ ಶುಲ್ಕವನ್ನು ಕೊಟ್ಟರು. ನಾನು ಅದನ್ನು ತೊಗೊಂಡು ಹೋಗಿ ಮಧು ಕೊಡಕ್ಕೆ ಹೋದೆ. ಮಧು ತಕ್ಷಣ ನಾನು ಹೇಳಿದ್ದಕ್ಕಿಂತ ಯಾಕೆ ಜಾಸ್ತಿ ತಂದ್ಯಾ, ನನಗೆ ಬೇಡ ಈ ಹಣ ಅಂತ ಹೇಳಿದರು. ನಾನು ಹೇಳಿದೆ, ಇಲ್ಲ ಸರ್, ಅವ್ರು ಕೊಟ್ಟಿದ್ದಾರೆ, ನಾನು ನಿಮಗೆ ತಂದಿದ್ದೀನಿ ಎಂದೆ. ಅವರು ಎಷ್ಟು ಹೇಳಿದ್ರು ಅಷ್ಟು ಫೀಸನ್ನು ಮಾತ್ರ ತಗೊಂಡು ಅದರಲ್ಲಿ 1/3 ಅವ್ರು ಇಟ್ಕೊಂಡ್ರು, ಮೂರನೇ ಎರಡು ಭಾಗ ನನಗೆ ಕೊಟ್ಟರು. ನಾನು ಕೇಳಿದೆ, ಉಳಿದದ್ದು ಹಣ ಏನು ಮಾಡಲ ಅಂತ. ಅದಕ್ಕೆ ಅವ್ರು ಹೇಳಿದರು, ನೀನುಂಟು, ನಿಮ್ಮ ಕಕ್ಷಿದಾರರುಂಟು, ನಾನು ಹೇಳಿದ್ರು ನೀನು ತಂದಿದ್ಯಾ, ಹಾಗಾಗಿ ನನಗೆ ಅದು ಸಂಬಂಧ ಇಲ್ಲ ಅಂತ ಹೇಳಿದರು. ಅಂದರೆ ಮಧು ದೊಡ್ಡ ದೊಡ್ಡ ಶ್ರೀಮಂತರ ಅವ್ರ ಕಕ್ಷಿದಾರರಿದ್ದರು, ಜನಪ್ರತಿನಿಧಿಗಳವ್ರ ಕಕ್ಷಿದಾರರಿದ್ದರು. ಆದರೂ ಅವರೇ ಒಂದಷ್ಟು ನಿಯಮಗಳನ್ನು, ಪಥ್ಯಗಳನ್ನು ಈ ಒಂದು ಶುಲ್ಕವನ್ನು ತಗೊಳ್ಳೋ ವಿಷಯದಲ್ಲಿ ಅವರು ತಮಗೆ ತಾವು ಹಾಕ್ಕೊಂಡಿದ್ರು. ಹಾಗಾಗಿ ಮಧು ಒಂದು ಈ ಒಂದು ವೃತ್ತಿ ಜೀವನದಲ್ಲಿ ವೈಶಿಷ್ಟ್ಯವಾದ ವ್ಯಕ್ತಿತ್ವ ಹೊಂದಿದಂಥವ್ರು ಅಂತ ನನ್ನ ಅನಿಸಿಕೆ ಮತ್ತು ಅನುಭವವೂ ಹೌದು.
ನೊಂದವರ, ದಮನಿತರ ಧ್ವನಿಯಾದ ಮಧು ಅವರು ವಕೀಲಿ ವೃತ್ತಿಯ ಜೊತೆಯಲ್ಲಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಪದವೀಧರ ಸಹಕಾರ ಸಂಘದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಜೊತೆಯಲ್ಲಿ Durgigudi cooperative society, United Insurance, New India Insurance Company, Karnataka housing ಬೋರ್ಡ್ನಲ್ಲಿ ಕಾನೂನು ಸಲಹೆಗಾರರಾಗಿ, ಸರ್ಕಾರದ ಪರವಾಗಿ ವಿಶೇಷ ಸರ್ಕಾರಿ ಅಭಿಯೋಜಕರಾಗಿ ಸೇವೆ ಸಲ್ಲಿಸಿದ್ದಾರೆ. ರಾಷ್ಟ್ರೀಯ ಕಾನೂನು ಮಹಾವಿದ್ಯಾಲಯದ ಉಪನ್ಯಾಸಕರಾಗಿಯೂ ಅನೇಕ ವರ್ಷಗಳ ಕಾಲ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಈ ಎಲ್ಲ ಸಾಧನೆಯ ಕಳಸಪ್ರಾಯವೆಂಬಂತೆ ಶಿವಮೊಗ್ಗದ ವಕೀಲರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದು ಅವಿಸ್ಮರಣೀಯ.
ಹೀಗೆ ಜನಪರ ಹೋರಾಟಗಳಿಗೆ ಬೆಂಬಲಿಸುತ್ತಾ ಸುಳ್ಳು ದೂರಿನಿಂದ ನ್ಯಾಯಾಂಗದ ಬಲೆಯಲ್ಲಿ ಸಿಲುಕಿದ ಅದೆಷ್ಟೋ ಅನೇಕ ಕುಟುಂಬಗಳನ್ನು ಕಾನೂನು ಸಂಕೋಲೆಯಿಂದ ಪಾರು ಮಾಡಿದ ಮಹನೀಯ ಶ್ರೀಯುತ ಜಿ.ಮಧು ಅವರು. ಅಂತಹ ನಲ್ಮೆಯ ಮಧು ಲಾಯರ್ ಅವರು ತೀವ್ರ ಅನಾರೋಗ್ಯದಿಂದ ನವೆಂಬರ್ 3, 2022ರಂದು ನಿಧನ ಹೊಂದಿದರು. ಇಂದಿಗೂ ಅವರ ಸ್ನೇಹಮಯಿ ವ್ಯಕ್ತಿತ್ವ, ಆದರ್ಶಯುತ ಗುಣಗಳ ಮೂಲಕ ಜನರ ಮನದಲ್ಲಿ ಪ್ರೀತಿಯ ಮಧು ಲಾಯರ್ ಆಗಿ ನೆಲೆಯೂರಿದ್ದಾರೆ.